150ನೇ ಜಯಂತಿ ಮಹೋತ್ಸವದ ಶುಭಾಶಯಗಳು. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಸಂಸ್ಥಾನದ ಅಧ್ಯಕ್ಷರು ವಾಲಿ ಮಾಮವರೇ, ಸಭಾಪತಿಗಳಾದ ರಘುನಾಥ್ ಮಲ್ಕಾಪುರ್ಜಿ ಅವರೇ, ರೇವಣ್ ಸಿಂಗ್ ಜಲಾರ್ದೇ ಮಾಮವರೇ, ಕುದುರೆ ಮಾಮವರೇ, ಶರಣಪ್ಪ ಮಾಮವರೇ, ಇಲ್ಲೆಲ್ಲ ಸೋಮು ಪಟೇಲ್ ಅವರೇ, ಶೆಟ್ಕರ್ ಮಾಮ ಅವರೇ, ಈಶ್ವರ್ ಸಿಂಗ್ಜಿ ಅವರೇ, ಮಾಸಿ ಮಡಿಜಿ ಅವರೇ, ಎಲ್ಲ ವೇದಿಕೆ ಮೇಲೆ ಬರ್ತಕ್ಕಂಥ ಎಲ್ಲ ಹಿರಿಯರು, ಮುಂದೆ ಇರ್ತಕ್ಕಂಥ ರಜನೀಶ್ ವಾಲಿ ಅವರೇ, ದೀಪಕ್ ಅವರೇ, ಧೋಣಿ ಮಾರವರೇ, ಕಟ್ಟೆ ಅವರೇ, ಸರ್ವ ಅಧಿಕಾರಿಗಳೇ, ಬಹಳ ಸಂತೋಷ. 25 ವರ್ಷದಿಂದ ಸತತವಾಗಿ ಮಾಡಿ 26ನೇ ವರ್ಷಕ್ಕೆ ಹೆಜ್ಜೆ ಇಕ್ಕಿದ್ದಾರೆ. ಇವ್ರದ್ದು ನೋಡಿನೇ ಏಕತಾ ದಿವಸ ಅನ್ನೋದು ಭಾರತದಲ್ಲಿ ಸ್ಟಾರ್ಟ್ ಮಾಡಿದ್ರು. ಇವ್ರ ಮೂರ್ತಿನ ಎಲ್ಲಿ ಆರ್ಡರ್ ಕೊಟ್ಟಿದ್ರು, ಆ ಕಂಚಿನ ಮೂರ್ತಿ ನೋಡಿ ಗುಜರಾತಲ್ಲಿ ಆ ಮೂರ್ತಿನ ಕಾಪಿ ಮಾಡಿ ಮಾಡಿರಕ್ಕಂಥ ಮೂರ್ತಿ ಅದು. ಆ ಶ್ರೇಯಸ್ಸು ವಾಲಿ ಮಾಮವ್ರಿಗೆ ಹೋಗ್ತದೆ. ಈಗಾಗಲೇ ಸಾಕಷ್ಟು ಎಲ್ಲರೂ ಅವರು ವಿವರವಾಗಿ ಹೇಳಿದ್ದಾರೆ ತಮಗೆ. ಸ್ವಾತಂತ್ರ್ಯ ಹೇಗೆ ಸಿಕ್ತು, ಎಷ್ಟು ವರ್ಷ ಆದ್ಮೇಲೆ ಸಿಕ್ತು, ಭಾರತಕ್ಕೆ ಸಿಕ್ಕಿದ ಮೇಲೆ ನಮಗೊಂದು ವರ್ಷ ಆದ ನಂತರ ಸಿಕ್ತು ಎಲ್ಲ ಹೇಳಿದ್ದಾರೆ. ನಾವು ಅವ್ರನ್ನ ನೆನಪನ್ನು ಇಟ್ಕೊಂಡು, ಅವ್ರನ್ನ ಸ್ಮರಣೆಯನ್ನು ಮಾಡಿಕೊಂಡು ಪ್ರತಿ ವರ್ಷ ಇದೇ ಥರ ಒಳ್ಳೆ ರೀತಿಯಲ್ಲಿ ಅವರ ಜನ್ಮೋತ್ಸವ ದಿನ ಆಚರಣೆಯನ್ನು ಮಾಡಿ ನಮ್ಮ ಇತಿಹಾಸನ ಪುನಃ ಪುನಃ ನೆನೆಸ್ಕೊಂಡು, ಈಗೇನು ಹೇಳಿದ್ದಾರೆ, ಮುಂದಿನ ವರ್ಷದೊಳಗಡೆ ಕಂಚಿನ ಮೂರ್ತಿ ಬರ್ತದಂತೆ. ಮೂರ್ತಿ ಬರೋಷ್ಟರಲ್ಲಿ ನಾವೆಲ್ಲ ಪ್ರಾರ್ಥನೆ ಮಾಡಿ ವಾಲಿ ಮಾಮವ್ರಿಗೆ ಸಹಕಾರ ಮಾಡೋಣ, ಅವ್ರ ಜೊತೆಗೆ ನಿಂತ್ಕೊಳ್ಳೋಣ. ತನು ಮನ ಧನದಿಂದ ಮೂರು ಹೊತ್ತಿಂದ ನಿಂತು ಆಶೀರ್ವಾದ ಆಗಲಿ ಅಂತಕ್ಕಂಥ ಮಾತು ನಾನು ಹೇಳ್ತೀನಿ. ತಮ್ಮೆಲ್ಲರಿಗೂ ಒಳ್ಳೇದಾಗಲಿ. ಜಯಂತಿ ಮಹೋತ್ಸವ ಶುಭಾಶಯ.